ನಾಯಕ ಸಂಘಟನೆಗಳ ಒಕ್ಕೂಟದಿಂದ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡಿ ಈಗ AC ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಕಾರಣ ಏನು, ಇವತ್ತಿನ ದಿನ ರಾಜ್ಯಾದ್ಯಂತ ವಾಲ್ಮೀಕಿ ಸಮುದಾಯ ಆತಂಕದಲ್ಲಿದೆ. ಏನು ST ಪಟ್ಟಿಗೆ ಕುರುಬರನ್ನ ಸೇರಿಸೇ ಬಿಡ್ತಾರೋ ಅನ್ನೋಂಥ ಆತಂಕದಲ್ಲಿದೆ. ಏನು ಕೇಂದ್ರದಿಂದ ಒಂದು ಕ್ಲಾರಿಫಿಕೇಶನ್ಗೆ ಕಳಿಸಿದ್ದಾರೆ. ಆ ಕ್ಲಾರಿಫಿಕೇಶನ್ ಕಳಿಸುವಂಥ ಸಮಯದಲ್ಲಿ ನಮ್ಮದೇ ಇಲಾಖೆಗಳನ್ನು ಬಳಸಿಕೊಂಡು ಸಿದ್ದರಾಮಯ್ಯನವರು ಅವರ ಮೇಲೆ ಒತ್ತಡ ತಂದು ಕುರುಬ ಸಮುದಾಯಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳನ್ನ ಅದರಲ್ಲಿ ಅಡಕ ಮಾಡಿ ವರದಿ ತಯಾರು ಮಾಡಿದ್ದಾರೆ ಅನ್ನೋಂಥ ಅನುಮಾನಗಳಿದ್ದಾವೆ. ಮತ್ತು ಕುಲಶಾಸ್ತ್ರೀಯ ಅಧ್ಯಯನ ತಯಾರಾಗಿದೆ ಅನ್ನೋ ಮಾತುಗಳು ಬರ್ತಾ ಇದೆ. ಕುಲಶಾಸ್ತ್ರೀಯ ಅಧ್ಯಯನಗಳು ದಲ್ಲಿ ಏನಿದೆ, ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ಏನಿದೆ ಮತ್ತು ತಾವು ಕೇಂದ್ರಕ್ಕೆ ಕಳಿಸಲು ತಯಾರು ಮಾಡಿರ್ತಕ್ಕಂಥ ವರದಿಯಲ್ಲಿ ಏನಿದೆ ಅನ್ನೋಂಥ ಕ್ಲಾರಿಫಿಕೇಶನ್ನ ಇವತ್ತು ನೀವು ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಕೊಡಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ದಿನ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದೇನೆಂದ್ರೆ ಕುರುಬ ಸಮುದಾಯ ಅತ್ಯಂತ ಬಲಾಢ್ಯ ಸಮುದಾಯವಾಗಿ ಕರ್ನಾಟಕದಲ್ಲಿ ಕಾಣಿಸ್ತಾ ಇದೆ. ಇಂಡಿಪೆಂಡೆಂಟ್ MLAಗಳು 15 ಜನ ಇದ್ದಾರೆ. ನಾಲ್ಕನೇ ದೊಡ್ಡ ಸಮುದಾಯವಾಗಿದೆ. ಇದು ಎಲ್ಲರೂ ಕಣ್ಣಿಗೆ ಕಾಣಿಸ್ತಾ ಇದೆ. ವರದಿಯಲ್ಲಿ ಏನಿದೆ ಅನ್ನೋಂಥ ಅಂಶಗಳನ್ನ ನಾವು ಇವಾಗ ಕೂಲಂಕುಷವಾಗಿ ಚರ್ಚೆ ಮಾಡಬೇಕಾಗಿದೆ, ಅದನ್ನು ಬಹಿರಂಗಪಡಿಸಬೇಕಾಗಿದೆ. ಇವತ್ತೇನಾದರೂ ST ಸಮುದಾಯಕ್ಕೆ ಕುರುಬ ಸಮುದಾಯ ಬಂದಿದೆ ಆದಲ್ಲಿ ನಾವು ಯಾವುದೇ ರೀತಿಯ ಸೌಲಭ್ಯಗಳನ್ನು ಪಡೆಯೋದಕ್ಕೆ ಆಗೋದಿಲ್ಲ. ಏನು ಮೊನ್ನೆ ಉಗ್ರಪ್ಪನವರು ವಾಲ್ಮೀಕಿ ಜಯಂತಿಯಲ್ಲಿ ಹೇಳಿದ್ದಾರೆ, ಅದು ಹೇಳಿರೋದಕ್ಕೆ ಸ್ವಾಗತ ಮಾಡ್ತೀವಿ. ಆದರೆ ಅವರೊಂದು ತಪ್ಪು ಮಾಡಿದ್ದಾರೆ. ಅವರು ಕುರುಬ ಸಮುದಾಯದವರು ಬರೋದಾದ್ರೆ 7% ಜೊತೆಗೆ ಮತ್ತೊಂದು 7% ತಗೊಂಡು ಬರಲಿ ಅಂತ ಹೇಳಿದ್ದಾರೆ. ಆದರೆ 14%ನಲ್ಲಿ 14% ಒಟ್ಟಿಗೆ ನೀವು ಜಾರಿ ಮಾಡಿದ್ರೆ ಆ 14% ಅಲ್ಲಿ ಕೂಡ ಬಲಾಢ್ಯವಾಗಿರ್ತಕ್ಕಂಥ ಕುರುಬ ಸಮುದಾಯದವರು 10ರಿಂದ 12% ಅವರೇ ತಗೊಳ್ತಕ್ಕಂಥ ಎಲ್ಲ ಒಂದು ಪಾಸಿಬಿಲಿಟೀಸ್ ಇರೋದ್ರಿಂದ ನಾವು ಏನು ಹೇಳ್ತೀವಿ, ಅಕಸ್ಮಾತ್ ನೀವು ಇವೆಲ್ಲ ಕುಲಶಾಸ್ತ್ರೀಯ ಅಧ್ಯಯನಗಳು ಎಲ್ಲ ಮಾಡಿ ನೀವು ಜಾರಿ ಮಾಡೋದಾದ್ರೆ ಜಾತಿ ವರ್ಗೀಕರಣ ಮಾಡಿ, ಏನು ಮೀಸಲಾತಿ ವರ್ಗೀಕರಣ ಮಾಡಿ, ನಮ್ಮದು ಏನು 7% ಇದೆ ನಮಗೆ ಕೊಡಿ. ಅವರು ಏನೋ ಜನಸಂಖ್ಯೆಗೆ ಆಧಾರವಾಗಿ ಅವ್ರಿಗೆ ಕೊಟ್ಟು ಅವ್ರನ್ನ ಪ್ರತ್ಯೇಕವಾಗಿ ಅವರಿಗೆ ಮೀಸಲಾತಿ ಕೊಟ್ಟು ನೀವು ಜಾರಿ ಮಾಡಿ ಅನ್ನೋಂಥ ಒಂದು ವಾಲ್ಮೀಕಿ ಸಮುದಾಯದ ಒಂದು ಆಗ್ರಹ ಇದೆ. ನೀವೇನಾದರೂ ಈ ಅಂಶಗಳನ್ನ ಮರೆತು ಏನಾದರೂ ಜಾರಿ ಮಾಡಲು ಹೊರಟಲ್ಲಿ ಇಡೀ ಕೋಲಾರ ಜಿಲ್ಲಾ ವಾಲ್ಮೀಕಿ ಸಮುದಾಯ, ಇಡೀ ನಮ್ಮ ಕರ್ನಾಟಕದ ವಾಲ್ಮೀಕಿ ಸಮುದಾಯ ಒಂದಾಗಿ ವಿಧಾನಸೌಧ ಮುತ್ತಿಗೆ ಹಾಕೋ ಕೆಲಸ ಕೂಡ ಮಾಡ್ತೀವಿ. ಮತ್ತೆ ಈಗ ಏನು ವಾಲ್ಮೀಕಿ ಭವನದ ಒಂದು ಒತ್ತುವರಿ ಅನಧಿಕೃತವಾಗಿ ಕಾಂಪೌಂಡ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಪಕ್ಕದಲ್ಲಿರೋ ಚೌಲ್ಟ್ರಿ ಒಂದು ಅನುಕೂಲ ಮಾಡಿಕೊಡೋದಕ್ಕೆ ಇದನ್ನ ತೆರವುಗೊಳಿಸಬೇಕಂತ ಹೇಳ್ಬಿಟ್ಟು ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಯಾವುದೇ ಗಮನ ಕೊಡ್ತಾ ಇದ್ದಿಲ್ಲ. ಈಗ ಜಿಲ್ಲಾಧಿಕಾರಿಗಳಿಗೆ ಅಂಶ ತಿಳಿಸಬೇಕು ಅಂತ ಬಂದ್ವಿ. ಆದರೆ AC madam ಬಂದರು. ನಾಳೆ ಅವರು ಏನೋ ಸ್ಥಳ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಿಂದ ನಮಗೆ ನ್ಯಾಯ ಸಿಗುವಂತ ಒಂದು ನಿರೀಕ್ಷೆ ಇದೆ. ಇಲ್ಲ ಅಂದ ಸಮಯದಲ್ಲಿ ಈಗ ವಾಲ್ಮೀಕಿ ನಾಯಕ ಸಮುದಾಯ ಎಲ್ಲ ಪ್ರತಿ ಹಳ್ಳಿ ಹಳ್ಳಿಗೂ ಈ ವಿಚಾರ ಗೊತ್ತಾಗಿದೆ. ಇದನ್ನ ನೀವು ಏನಾದರೂ ನಿರ್ಲಕ್ಷ್ಯ ಮಾಡಿದಲ್ಲಿ ಇದಕ್ಕೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನ ನಾವು ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆ ಕೂಡ ನಾವು ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೀವಿ. ಜೈ ವಾಲ್ಮೀಕಿ, ಜೈ ಭೀಮ್.